ಇದು ಪಂಚಾಂಗ ಶ್ರವಣ. ಪಂಚಾಂಗ ಅಂದರೆ ಏನು ಅಂತ ಹೇಳುವುದನ್ನು ಮೊದಲನೇದಾಗಿ ಹೇಳ್ತಾ ಇದ್ದೇನೆ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಎಂಬಂತಹ 5 ಅಂಗಗಳು ಯಾವ ಪುಸ್ತಕದಲ್ಲಿ ಉಲ್ಲೇಖಿಸಲ್ಪಡುತ್ತದೆಯೋ ಆ ಪುಸ್ತಕವನ್ನು ಪಂಚಾಂಗ ಎನ್ನುತ್ತೇವೆ. ಈ 5 ಅಂಗಗಳೆಂಬ ಪಂಚಾಂಗದ ಮೇಲೆಯೇ, ಅಂದರೆ ಭದ್ರ ಬುನಾದಿಯ ಮೇಲೆ ನಮ್ಮ ಭಾರತೀಯ ಸಂಸ್ಕೃತಿ ನಿಂತಿದೆ. ಆದ್ದರಿಂದಲೇ ನಮ್ಮ ಸಂಸ್ಕೃತಿ ಎಷ್ಟೋ ಆಕ್ರಮಕ್ಕೆ ಒಳಗಾದರೂ ತಲೆ ಎತ್ತಿ ನಿಂತಿದೆ. ಅಷ್ಟೇ ಅಲ್ಲದೆ ಸಮಗ್ರ ವಿಶ್ವಕ್ಕೆ ಮಾರ್ಗದರ್ಶಕ ಸಂಸ್ಕೃತಿ ಇದಾಗಿದೆ. ಹಾಗಾದರೆ ಈ ಪಂಚಾಂಗದಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರೆ, ಸಮಗ್ರ ಭಾರತದಲ್ಲಿ ಸಿದ್ಧಾಂತ, ಆರ್ಯ, ದೃಕ್ ಎಂಬ ಪ್ರತ್ಯೇಕ ಸಿದ್ಧಾಂತವನ್ನು ಆಧರಿಸಿ ಸಿದ್ಧಪಡಿಸುವ ಪಂಚಾಂಗ 3 ರೀತಿಯಾಗಿವೆ. ಅವುಗಳಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತದೆ. ಕರ್ನಾಟಕದಲ್ಲಿ 3 ರೀತಿಯ ಪಂಚಾಂಗಗಳು ಆಚರಣೆಯಲ್ಲಿವೆ. ವಿವಿಧತೆಯಲ್ಲಿ ಏಕತೆ ಎನ್ನುವಂತೆ ಆ ಪಂಚಾಂಗಗಳನ್ನು ಅನುಸರಿಸಿ ಸಮಸ್ತ ಸಮಾಜವು ಧಾರ್ಮಿಕ ಕಾರ್ಯಗಳನ್ನು ಆಚರಿಸುತ್ತಿವೆ. ಹಬ್ಬ ಹರಿದಿನಗಳಲ್ಲಿ ಭಿನ್ನತೆ ಬಂದಾಗ ಮಾತ್ರ ಸ್ವಲ್ಪ ಗೊಂದಲ ಉಂಟಾಗುತ್ತದೆ. ಆದರೆ ಗ್ರಹಣ ವಿಚಾರದಲ್ಲಿ ಮಾತ್ರ ಭಿನ್ನತೆ ಬರುವುದಿಲ್ಲ. ಯಾಕೆಂದರೆ ಎಲ್ಲರೂ ದೃಕ್ ಸಿದ್ಧಾಂತವನ್ನೇ ಅನುಸರಿಸುತ್ತಾರೆ. ಪ್ರತ್ಯಕ್ಷವಾದ ವಿಚಾರದಲ್ಲಿ ಎಲ್ಲರೂ ಒಂದೇ ಸಿದ್ಧಾಂತವನ್ನು ಅನುಸರಿಸುತ್ತಾರೆ. ಅಪ್ರತ್ಯಕ್ಷವಾದ ತಿಥಿ ಇತ್ಯಾದಿಗಳ ವಿಚಾರದಲ್ಲಿ ಅವರವರ ಸಿದ್ಧಾಂತವೇ ಬೇರೆ ಬೇರೆ ಆಗಿದೆ. ಅದರಲ್ಲೂ ಅಯನ ಸಹಿತವಾದ ಗಣಿತ ದೃಗ್ಗಣಿತವಾಗಿದೆ, ಅಯನರಹಿತವಾದ ಗಣಿತ ಸಿದ್ಧಾಂತ ಗಣಿತವಾಗಿದೆ, ಗ್ರಹಣ ಗಣಿತ ಅಯನ ಸಹಿತವಾದ ಗಣಿತವಾಗಿದೆ. ಹಾಗಾಗಿ ಇಷ್ಟೇ ಹೊತ್ತಿಗೆ ಗ್ರಹಣವಾಗುತ್ತದೆ ಎಂದು ನಿಖರವಾಗಿ ಹೇಳಬಹುದು. ಆದರೆ ಸಿದ್ಧಾಂತ ಗಣಿತ ಅಥವಾ ಆರ್ಯ ಸಿದ್ಧಾಂತದಂತೆ ಗ್ರಹಣದ ಲೆಕ್ಕಾಚಾರ ಮಾಡಿದರೆ ಪ್ರತ್ಯಕ್ಷವಾದ ಗ್ರಹಣ ಸಮಯಕ್ಕಿಂತ ಮೊದಲು ಅಥವಾ ನಂತರ ಗ್ರಹಣ ಸಂಭವಿಸುತ್ತದೆ. ಈ ಗೊಂದಲವೇ ಬೇಡವೆಂದು ಗ್ರಹಣದ ಲೆಕ್ಕಾಚಾರವನ್ನು ಎಲ್ಲ ಪಂಚಾಂಗಕರ್ತರು ಒಂದೇ ದೃಕ್ ಸಿದ್ಧಾಂತದಂತೆ ಲೆಕ್ಕಾಚಾರ ಮಾಡುತ್ತಾರೆ. ಈ ವಿಚಾರವನ್ನು ಸಮಾಜ ತಿಳಿದಿರಲಿ ಎಂಬ ಉದ್ದೇಶದಿಂದ ಇಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ. ಶ್ರೀ ರಾಮಚಂದ್ರಾಪುರ ಮಠ ಮತ್ತು ಶೃಂಗೇರಿ ಮಠ ಸಿದ್ಧಾಂತ ತಂತ್ರಗಳನ್ನು ಅನುಸರಿಸಿ ಸಿದ್ಧಪಡಿಸಿದ ಪಂಚಾಂಗವನ್ನು ಆಧಾರವಾಗಿರಿಸಿಕೊಂಡಿದೆ. ಶ್ರೀ ಸ್ವರ್ಣವಲ್ಲಿ ಮಠ, ಶ್ರೀಮನ್ ನೆಲೆಮಾವು ಮಠ, ಶ್ರೀ ಕಾಂಚಿ ಮಠ ದಿಕ್ ಸಿದ್ಧಾಂತಾನುಸಾರಿ ಪಂಚಾಂಗವನ್ನು ಆಧರಿಸಿಕೊಂಡಿವೆ. ಶ್ರೀ ಸೋದೆ ಮಠ ಹಾಗೂ ಉಡುಪಿಯ ಅಷ್ಟಮಠಗಳು ಅಥವಾ ಶ್ರೀ ಮಾಧ್ವಮತಾನುಯಾಯಿಗಳ ಮಠಗಳು ಆರ್ಯ ಸಿದ್ಧಾಂತಾನುಸಾರಿ ಪಂಚಾಂಗವನ್ನು ಆಧಾರವಾಗಿರಿಸಿಕೊಂಡಿವೆ. ಅಲ್ಲಿ ಮಧ್ವಾಚಾರ್ಯರ ಅವರ ತಿಥಿ ನಿರ್ಣಯದಲ್ಲಿ ಒಂದು ವಾಕ್ಯ ಬರುತ್ತದೆ, ಆರ್ಯೇಣೈವ ವಿನಿರ್ಣಯ ಅಂತೇಳಿ. ಹಾಗಾಗಿ ಮಾಧ್ವ ಸಿದ್ಧಾಂತದಲ್ಲಿ ಏಕಾದಶಿ ಉಪವಾಸ ತುಂಬ ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾಗಿ ತಿಥಿತ್ರಯಗಳೊಂದು ದಶಮಿ, ಏಕಾದಶಿ ಮತ್ತು ದ್ವಾದಶಿಗೆ ಆರ್ಯ ಸಿದ್ಧಾಂತವನ್ನೇ ಬಳಸಬೇಕು ಹೇಳುವಂಥ ಒಂದು ಹೇಳಿಕೆಯನ್ನು ಅವರು ಕೊಟ್ಟಿರುವುದರಿಂದ ಅದನ್ನು ಅನುಸರಿಸ್ತಾ ಇದ್ದಾರೆ. ಸಂವತ್ಸರಗಳಲ್ಲಿ ವ್ಯತ್ಯಾಸ ಕಾಣ್ತೇವೆ. ನರ್ಮದಾ ನದಿಯ ಉತ್ತರ ಭಾಗ ಹಾಗೂ ದಕ್ಷಿಣ ಭಾಗಗಳಲ್ಲಿ ಸಂವತ್ಸರದ ಬಳಕೆಯಲ್ಲಿ ವ್ಯತ್ಯಾಸ ಕಂಡುಬರ್ತದೆ. ಉತ್ತರ ಭಾರತದಲ್ಲಿ ಬಾರಸ್ಪತ್ಯಮಾನದ ಬಳಕೆ ಇದೆ, ದಕ್ಷಿಣ ಭಾರತದಲ್ಲಿ ಚಾಂದ್ರಮಾನ ಬಳಕೆ ಇದೆ. ದಕ್ಷಿಣ ಭಾರತದಲ್ಲಿ ಅಮಾವಾಸ್ಯ ತಿಥಿಯೇ ಅಂತ್ಯವಾಗುತ್ತದೆ. ಅಂದರೆ ನಿನ್ನೆ ಫಾಲ್ಗುಣ ಮಾಸದ ಅಂತ್ಯ, ಇವತ್ತು ಚೈತ್ರ ಮಾಸ ಶುದ್ಧ. ಆದರೆ ಉತ್ತರ ಭಾರತದಲ್ಲಿ ಹುಣ್ಣಿಮೆ ತಿಥಿ ಅಂದರೆ ಅವರಿಗೀಗ ಉತ್ತರ ಭಾರತದಲ್ಲಿ ಚೈತ್ರ ಕೃಷ್ಣ ಶುರುವಾಗಿ ಹೋಗ್ತದೆ. ಹಾಗಾಗಿ ಈ ವ್ಯತ್ಯಾಸ ಇರ್ತದೆ. ಪ್ರಾಯಶಃ ಉತ್ತರ ಭಾರತ ಯಾತ್ರೆಗೆ ಹೋದವರಿಗೆ ಈ ಅನುಭವವಾಗ್ತದೆ. ಕಾಶಿಯಲ್ಲಿ, ಪ್ರಯಾಗದಲ್ಲಿ ಹಾಗೂ ಗಯೆಯಲ್ಲಿ ಇದೇ ರೀತಿಯ ಆಚರಣೆ ಕಂಡುಬರುತ್ತದೆ. ಎಷ್ಟೋ ಇವರಿಗೆ ತುಂಬ ಗೊಂದಲ ಉಂಟಾಗ್ತದೆ, ನಮ್ಮಲ್ಲಿ ಹೀಗಿದೆ, ನಿಮ್ಮಲ್ಲಿ ಹೀಗಿದೆ ಅಂತ. ಇದು ಅಲ್ಲಿರುವಂಥ ವ್ಯತ್ಯಾಸ. ಚಾಂದ್ರಮಾನದ ಪ್ರಕಾರ ಸಂವತ್ಸರ ಹೆಸರು ಕ್ರೋಧಿ. ಉತ್ತರ ಭಾರತದಲ್ಲಿ ಕಾಲಯುಕ್ತ ಸಂವತ್ಸರವಾಗಿರ್ತದೆ. ಅಂದರೆ ಇಲ್ಲಿಗೂ ಇಲ್ಲಿಗೂ ಅಲ್ಲಿಗೂ 14.